Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಆಡ್ಮಲ್ಲೇಶ್ವರಕ್ಕೆ ಹೋಗ್ತಾ ಇದ್ದೀನಿ. ಎಸ್, ನಮ್ಮೂರಲ್ಲೇ ಫೇಮಸ್ ಆಗಿರುವಂಥ ಆಡ್ಮಲ್ಲೇಶ್ವರಕ್ಕೆ ಹೊರಟಿದ್ದೀವಿ. ಅದಕ್ಕೆ ಮುಂಚೆ ನಾವು ಸ್ವಲ್ಪ ಸ್ವೀಟು ಸ್ನ್ಯಾಕ್ಸ್ ಎಲ್ಲ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಚಿತ್ರದುರ್ಗದಲ್ಲಿ ಇತ್ತೀಚೆಗೆ ಓಪನ್ ಆಗಿರುವಂಥ ಅರಮನೆ ಸ್ವೀಟ್ಸ್ಗೆ ಹೋಗಿದ್ವಿ. ತುಂಬ ಯೂನಿಕ್ ಆಗಿರುತ್ತೆ ಸ್ವೀಟ್ಸು ಆ್ಯಂಡ್ ಜಾಸ್ತಿ ಸ್ವೀಟ್ ಅನ್ಸಲ್ಲ, ಒಂದು ಮೈಲ್ಡ್ ಸ್ವೀಟ್ ಥರ ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಟೇಸ್ಟು. ಆ್ಯಂಡ್ ಅದರಲ್ಲಿ ಏನಂತಾರೆ, ಎಲ್ಲ ಥರ ಸ್ವೀಟು ಕೂಡ ಸಿಗುತ್ತೆ. ಹಾಗೆ ಅಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಅಂತಲೇ ಹೇಳ್ಬೋದು. ಏನೋ ಹೊರ್ಗಡೆಗಿಂತ ಅಲ್ಲಿ ಅರಮನೆ ಸ್ವೀಟ್ಸಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಇರುತ್ತೆ ಸ್ವೀಟು. ಸೊ ನಿಮಗೇನಾದರೂ ಒಂದು ಸಲ ಹೋಗಿ ಟ್ರೈ ಮಾಡಬೇಕು ಅಂದರೆ ಖಂಡಿತ ಹೋಗ್ಬೋದು. ಆ್ಯಂಡ್ ಜಾಸ್ತಿ ಕೂಡ ಸ್ವೀಟು ತಿನ್ನೋದಕ್ಕೆ ಹೋಗಬೇಡಿ, ಯಾಕಂದರೆ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ಸೊ ಅದಾದಮೇಲೆ ನಾವು ಆಡ್ಮಲ್ಲೇಶ್ವರಕ್ಕೆ ಬಂದ್ವಿ. ಇಲ್ಲಿ ನನ್ನ ಮಗಳು ಸ್ಟಾರ್ಟಿಂಗ್ ಬಂದಾಗ ಸ್ವಲ್ಪ ಕ್ರ್ಯಾಂಕಿ ಆಗಿದ್ಲು, ಬಟ್ ಅದಾದಮೇಲೆ ತುಂಬ ಚೆನ್ನಾಗಿ ಹೊಂದ್ಕೊಂಡು ಆಟ ಆಡ್ಕೊಂಡಿದ್ಲು. ಸೊ ನೋಡಿ ಎಷ್ಟು ಚೆನ್ನಾಗಿ ಒಬ್ಬಳೇ ಆಟ ಆಡ್ತಾ ಇದ್ದಾಳೆ. ನಾವು ಈ ಕಡೆ ಹೋಗಿ ಕೂತ್ಕೊಂಡ ತಕ್ಷಣ ಬಾ ಅಲ್ಲೋಗಿ ಆಟ ಆಡೋಣ ಅಂತ ಹೇಳ್ಬಿಟ್ಟು ಕರೀತಾ ಇದ್ಲು. ಸೊ ಅವಳನ್ನ ಕೂರಿಸ್ಬಿಟ್ಟು ನನ್ನ ತಮ್ಮ ಹಾಗೆ ನಮ್ಮ ಅಣ್ಣ ಕೂಡ ಆಟ ಆಡಿಸ್ತಾಯಿದ್ರು. ಸೊ ಅದು ಒಂದಷ್ಟು ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಂಡ್ ಅಲ್ಲಿ ತುಂಬ ಜನ ಮಕ್ಕಳು ಬಂದಿದ್ದರು, ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿದ್ರು. ಸೊ ನನ್ನ ಮಗಳು ಅಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ಲು ಅವತ್ತಿನ ಡೇನ. ಸೊ ಅವತ್ತು ವೀಕೆಂಡ್ ಅನಿಸುತ್ತೆ, ತುಂಬ ಮಕ್ಕಳು ಬಂದಿದ್ದರು. ಅದಾದಮೇಲೆ ಹೊಳಲ್ಕೆರೆಯಿಂದ ಒಂದಷ್ಟು ಜನ ಮಕ್ಕಳು ಬಂದಿದ್ದರು ಪಿಕ್ನಿಕ್ ಅಂತ ಹೇಳ್ಬಿಟ್ಟು. ಅವ್ರನ್ನೂ ಕೂಡ ನಾನು ಮಾತಾಡಿಸ್ದೆ, ತುಂಬ ಖುಷಿಯಾಯಿತು. ಸೊ ಯಾ, ನಾನೇ ಮಾತಾಡೋದು ಬೇಡ, ನೀವು ಕೊನೆ ಗಂಟ ವಿಡಿಯೋ ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ.
ಹಾಂ, ಚೆನ್ನಾಯ್ತಾ?
ಆ್ಯಂಡ್ ಇಲ್ಲಿ ಮಕ್ಕಳಿಗೆ ಆಡ್ಮಲ್ಲೇಶ್ವರ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಇದು ಮಿನಿ ಝೂ ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಗುತ್ತೆ ಇಲ್ಲಿಗೆ ಮಕ್ಕಳನ್ನ ಕರ್ಕೊಂಬಂದರೆ. ಸೊ ನೀವು ಕೂಡ ನಿಮ್ಮ ಮಕ್ಕಳನ್ನ ವೀಕೆಂಡಲ್ಲಿ ಕರ್ಕೊಂಡೋಗಿ, ಸೊ ಅವ್ರಿಗೂ ಒಂದೊಳ್ಳೆ ಮೈಂಡ್ ಫ್ರೆಶ್ ಆಗುತ್ತೆ. ಸೊ ಯಾ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಎಲ್ಲರಿಗೂ bye, take care, lots of love, thanks for watching.